ಸಕ್ಕರೆ ಎಲ್ಲ ವೇಸ್ಟ್ ಐತೆ.
ಅವನು ಬೇರೆ ಏನು ಮಾಡುವುದಿಲ್ಲವೇ?
ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಬರ್ರಿ ಇವತ್ತು ಸಕ್ಕರೆ ಲೋಡ್ ಮಾಡೋಣಂತ. ಅಂತೂ ಕೊನೆಗೂ ಸಕ್ಕರೆ ಲೋಡ್ ಮಾಡ್ಕೊಂಡು ಬಂದ್ವಿ. ಒಳಗೆ ಬಿಡ್ಬೇಕಂದ್ರೆ ಒಳಗೆ ಬಿಡಲಿಲ್ಲ. ಸಕ್ಕರೆ ಲೋಡ್ ಮಾಡಕ್ಕೆ ವಿಡಿಯೋ ಮಾಡ್ಕೊಂಡ್ವಿ, ಬಂದೇವಿ.
ಫುಲ್ ಆಯ್ತಾನ?
ಇಲ್ಲಿ ಡೀಸೆಲ್ ಹಾಕ್ಸಾಕತ್ತೇವು. ಬರ್ರಿ ಈ ಟ್ರಿಪ್ ಹೋಗೋಣಂತ.
ಅಣ್ಣ, ಈಗ ಇಪ್ಪತ್ತೈದು ಸಾವಿರದ ಆಗೈತ್ರಿ. ಇವತ್ತು ನಾವು
ಫುಲ್ ಮಳಿ ಗಾಳಿ ಫುಲ್ ಜೋರು ಬಿಟ್ಟದ.
ಹ್ಮ್ ಎಲ್ಲಿ ಲೋಡ್ ಮಾಡಪ್ಪ ಅಂದ್ರೆ
ಅಂಥದ್ರ ನಾವು ಡೀಸೆಲ್ ಹಾಕ್ಸಕ್ಕೆ ಬಂದ್ವಿ. ಎಲ್ಪ ಅಂದ್ರೆ ಇದು ಹಾರುಗೇರಿ ಒಳಗೆ. ಇವತ್ತಿನ ಲೋಡ ನಮ್ದು ಎಲ್ಲಾಗೈತಪ್ಪ ಅಂದ್ರೆ
ಇದೊಂದು ನೋಡಿ, ಇಲ್ಲಿ ಯಾವ ಫ್ಯಾಕ್ಟ್ರಿ ಅಂದ್ರೆ ಇದು ಮಾಲಿಂಗ್ಪುರ ಅಂತ ಫ್ಯಾಕ್ಟ್ರಿ ಐತಿ ನೋಡಿ, ಸೈದಾಪುರ ಅಂತ.
ಗುಜರಾತ್ ಆಗೈತಿ. ಅದು ಸಮೀರ್ವಾಡಿ ಫ್ಯಾಕ್ಟ್ರಿ.
ಆ ಫ್ಯಾಕ್ಟ್ರಿಯಿಂದ ಎಲ್ಲಿಗಪ್ಪ ಅಂದ್ರ ಸೀದಾ ಗುಜರಾತ್ ಗುಜರಾತ್ ಹೊಂಟೇವ್ರಿ. ಬರ್ರಿ, ನಿಮ್ಗೆ ಗುಜರಾತ್ ಟ್ರಿಪ್ ಹೆಂಗಿರ್ತೈತೆ ಅಂತೇಳಿ ತೋರಿಸ್ನು ನೋಡೋಣಂತ. ಫಸ್ಟ್ ಟ್ರಿಪ್ ನಮ್ಮ ಅಂಬಾರಿ ತಗೊಂಡ ಔಟ್ ಆಫ್ ಸ್ಟೇಟ್ ಹೊಂಟೇವಿ. ಎಂಜಾಯ್, ಫುಲ್ ಎಂಜಾಯ್ ಮಾಡ್ಕೊತ ಹೊಂಟೇವಿ. ಬರ್ರಿ, ಹೆಂಗಿರ್ತೈತೆ ಅಂತೇಳಿ ತೋರಿಸ್ನು.
ಫುಲ್ ನೈಟ್ ಜರ್ನಿ ಮಾಡ್ಕೊತ ಬಂದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಪಂಢರಪುರ ದಾಟಿ ಟೆಂಬುರ್ನಿ ಒಳಗೆ ಬಂದು ಚಹಾ ಕುಡಿಬೇಕಂತೇಳಿ ಸ್ಟಾಪ್ ಮಾಡಿದ್ವಿ.
ಬರ್ರಿ.
ಬರ್ರಿ ಚಹಾ ಕುಡಿನ ಇಲ್ಲಿ ಬರ್ರಿ. ಚಹಾ ಕುಡ್ದು ಅಲ್ಲಿಂದ ಬಿಟ್ವಿ ರೀ ಜಾಗ. ಸುಮ್ಮ ಹಂಗೆ ರೀಲ್ಸ್ ಮಾಡ್ಕೋತ ಹೊಂಟು ಬಿಡುದ್ರಿ. ಎಲ್ಪ ಅಂದ್ರೆ ಇದು ಅಹಮದ್ನಗರ್ ರೋಡ, ಕರ್ಜತ್ ಹತ್ರ ಸಿಂಗಲ್ ರಸ್ತೆ ಐತ್ರಿ. ಹಾಗೆ ಸುಮ್ಮ ಎಂಜಾಯ್ ಮಾಡ್ಕೋತ ಹೊಂಟಿದೇವ್ರಿ.
ಫ್ರೆಂಡ್ಸ್, ಬರ್ರಿ ಊಟ ಮಾಡೋನು. ನಮ್ಮ ಅಂಬಾರಿಲಿ ಹಚ್ಚಿದೆವು. ಬರ್ರಿ ಈಗ ಕೈ ತಗೊಳ್ಳೋಣತ್ತ.
ಒಂದು ಬಂದರು ನೋಡ್ರಿ, ಇದು ಶೇವ್ ಬಾಜಿ ಹಾಲ್ನ್ಯಾಗ. ಇದು ನೋಡ್ರಿ, ಇದು ಬಂದ್ಬಿಟ್ಟು ದಾಲ್ ತಡ್ಕ. ಇದ್ರೊಳಗೆ ಲಿಂಬಿಕಾಯಿ ಹಿಂಡಿನು, ಲಿಂಬಿಕಾಯಿ ಹಿಂಡಿ ಜರ ಉಪ್ಪಿನು ನೀಟ್ ಬರ್ರಿ. ಫಸ್ಟ್ ಕ್ಲಾಸ್ ಎಲ್ಲರೂ ಸೇರಿ ಊಟ ಮಾಡೋಣಂತ. ಅಲ್ಲಿಂದ ಊಟ ಮಾಡಿ ಬಿಟ್ವಿ ರೀ. ಫುಲ್ ಡೇ ಬಂದ್ವಿ. ಇಲ್ಲ ಐತಿ ನೋಡ್ರಿ, ಶಿರ್ಡಿ ಇಪ್ಪತ್ತೇಳು ಕಿಲೋಮೀಟ್ರ್ ಐತ್ರಿ. ನಾಸಿಕ ಲೆಫ್ಟ್ ಸೈಡ್ ಹೋಗ್ಬೇಕ್ರಿ. ಇಲ್ಲಿ ರೋಡ್ ಐತಿ ನೋಡ್ರಿ, ಹಿಂಗೆ ಸೀದಾ ಹೋದ್ರೆ ಸೀದಾ ಇದು ಶಿರ್ಡಿ ಹೋಗತ್ರಿ. ಇಪ್ಪತ್ತೇಳು ಕಿಲೋಮೀಟ್ರ್ ಅದ. ನಾವೆಲ್ಲಿ ಹೋಗ್ಬೇಕು? ಶಿರ್ಡಿ ಹೋಗಲ್ಲ ನಾವು. ಈ ಕಡೆ ಘಾಟ್ ಸೆಕ್ಷನ್ದಾಗ ಹಾಸಿ ಸೀದಾ ಈ ಕಡೆ ನಾಸಿಕ್ ಹೋಗ್ತೇವೆ ಡೈರೆಕ್ಟ್. ಈ ಕಡೆ ಸೀದಾ ಹೋದ್ರೆ ಶಿರ್ಡಿ ಹೋಗತ್ತೆ. ಈ ಕಡೆ ಈ ಕಡೆ ಹೋದ್ರೆ ಸೀದಾ ನಾಸಿಕ್ ಹೋಗತ್ತೆ. ಇದು ಹಿಂಗೆ ಹೋಗ್ತೀವಿ ನೋಡ್ರಿ. ಅಂತೂ ಇಂತೂ ನೈಟ್ ಆಯಿತು, ಘಾಟ್ ಸೆಕ್ಷನ್ಗೆ ಬಂದ್ವಿ ನೋಡ್ರಿ. ಎಷ್ಟು ಜಾಮ್ ಅದ ಘಾಟ್ ನೋಡ್ರಿ. ಫುಲ್ ಜಾಮ್ ಅಂದ್ರೆ ಜಾಮ್ ಆಗಿಬಿಟ್ಟೈತ್ರಿ, ಫುಲ್ ಜಾಮ್ ನೋಡ್ರಿ. ಒಂದರಿಂದ ಒಂದು ಒಂದರಿಂದ ಒಂದು ಇರ್ಬಿಗತ್ಲೆ ಕಾಣ್ಲತ್ತಾವ ನೋಡ್ರಿ ಗಾಡಿ. ನೋಡ್ರಿ ಹೆಂಗೆ ಇಳಿತಾವಿಲ್ಲ ಒಂದು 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 ಇಷ್ಟು ಸಾವಕಾಶ. ಈ ಘಾಟ್ನಾಗ ಎರಡರಿಂದ ಮೂರು ತಾಸು ಆಗೈತ್ರಿ ಬರೀ ಏರ್ಬೇಕಾದ್ರೆ.
ನೋಡಿ ಎಷ್ಟು ಸಾವಕಾಶ ಇಳಿತಾವ. ಈ ಘಾಟ್ ಸೆಕ್ಷನ್ ರೀ ಕೆಟ್ಟ ಬ್ಯಾಸರ ಆಗಿಬಿಟ್ಟೈತಿ, ಭಾಳ ಕೆಟ್ಟ ನೋಡ್ರಿ.
ನನಗಾಗಿ ಬಂದು ಬಿಟ್ಟರು. ಅವನು ಏನೂ ಮಾಡಿದ ಹಾಗೆ ಕಾಣಿಸುವುದಿಲ್ಲ.
ಅದು ಮುಗೀತ್ರಿ ಘಾಟ. ಆ ಘಾಟ್ ಮುಗಿದ ತಕ್ಷಣ ನೆಕ್ಸ್ಟ್ ಮುಂದೊಂದು ಘಾಟ್ ಬರ್ತೈತ್ರಿ ಇಲ್ಲಿ.
ಬಂದೆಯಾ ಪ್ರಿಯತಮೆ?
ಹಾ.
ನೋಡ್ರಿ ಹೆಂಗಾಗೈತಿ.
ಸಕ್ರೆ ಅಲ್ಲ, ವೇಸ್ಟ್ ಐತೆ.
ಅದಕ್ಕೆ ಹೇಳೋದು, ಯಾರೂ ಕೂಡ ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸ್ಬ್ಯಾಡ್ರಿ.
ಅವನು ನಿನಗೆ ಏನು ಮಾಡದಿದ್ದರೆ?
ಮತ್ತು ಅದೇ ಥರ ನಿದ್ದೆಗಣ್ಣಾಗ ಕೂಡ ಗಾಡಿ ಓಡಿಸ್ಬ್ಯಾಡ್ರಿ. ನಾವು ಕೂಡ ಓಡ್ಸೋಂಗಿಲ್ಲ. ನಿಮಗೂ ಕೂಡ ಮನೆಯಲ್ಲಿ ಫ್ಯಾಮಿಲಿ ಇರ್ತದಲ್ಲ, ಅವ್ರಿಗೋಸ್ಕರ ನಿಧಾನವಾಗಿ ಓಡಿಸ್ರಿ
ಹಿಂಡಿ ಕಣಲ್ ಅನಿಸಿದನೆ.
ಏ ಭಾಳ ದಿನ ಬಿಡಂಗಿಲ್ಲ ಹಂಗ.
ಅಂತ ಹೇಳ್ತೀನಿ. ಆಯ್ತು, ಇಲ್ಲಿ ಐತೆ ನೋಡ್ರಿ ದೊಡ್ಡ ಜಡ. ಘಾಟ್ನ್ಯಾಗ ನಿನ್ನೆ ರಾತ್ರಿ ಪಂಚರ್ ಆಗಿಬಿಟ್ಟದ ನೋಡ್ರಿ.
ಕಿತ್ನಾ ಆಯ ಬೈ ಅಂದರ್.
ಎಂಥ ಉದ್ದ ಮಳಿ ಸೇರ್ಯದ ಅಂದ್ರೆ ಒಳಗೆ ಫಸ್ಟ್ ಟ್ರಿಪ್ ಗುಜರಾತ್ ಬರ್ಬೇಕಾದ್ರೆ ಫಸ್ಟ್ ಪಂಚರ್ ಆಗೇ ಬಿಡ್ತ್ರಿ. ನೋಡ್ರಿ ಎಷ್ಟು ಉದ್ದ ಸೇರ್ಯದ ಮಳಿ
ಎರಡು ಇಂಚ್ ಐತೆ.
ನೋಡ್ರಿ. ನೋಡ್ರಿ ಎಂಥದ್ದು ಸೇರ್ಯದ ಮಳಿ, ಉದ್ದ ಮಳಿ ಆಗಿಬಿಟ್ಟದ. ನಾ ಅನ್ಕೊಂಡಿದ ಘಾಟ್ ಒಳಗೆ ಹೀಟಿಗೆ ಪಂಚರ್ ಆಗೈತಂತ ನಾ ಮಾಡಿದ, ಇಲ್ಲ ಮಳಿ ಸೇರದ ರೀ. ಪಂಚರ್ ತಗ್ಸುನು, ಫ್ರೆಶ್ ಆಗಿ ಜಳಕ ಮಾಡಿ ಅಷ್ಟ ಲೈಟಾಗಿ ಊಟ ಮಾಡಿ ಮತ್ತೆ ಇಲ್ಲಿಂದ ಜಾಗ ಬಿಟ್ಟೆವ್ರಂತೆ ಹಂಗೆ.
ಫ್ರೆಂಡ್ಸ್, ಇದು ಗುಜರಾತ್ನ ಮೊದಲನೇ ಟ್ರಿಪ್ ನಮ್ದು. ನಮ್ಮ ಅಂಬಾರಿ ತಗೊಂಡು ಗುಜರಾತ್ ಬಂದಿದ್ದೀವಿ ಇವತ್ತ. ಬರ್ರಿ, ಸಕ್ಕರೆ ಗಾಡಿ ತೊಗೊಂಬಂದೇವು ಲೋಡ. ನಿನ್ನೆ ಏನಪ್ಪ ಅಂದ್ರೆ ಘಾಟ್ನಲ್ಲಿ ಫುಲ್ ಜಾಮ್ ಆಗಿತ್ತು, ಅದ್ರ ಸಂಬಂಧ ಸ್ವಲ್ಪ ಲೇಟ್ ಆಯ್ತು. ಇವತ್ತು ಹೊಂಟೇವಿ ಗುಜರಾತ್ಕ. ಇನ್ನು ಇಲ್ಲಿ ಅಂಕಲೇಶ್ವರದಾಗ ಅದೇವಿ. ಇನ್ನೂ ಮೂರ್ನೂರು ಕಿಲೋಮೀಟರ್ ಐತಿ. ಯಾವತ್ತಪ್ಪ ಅಂದ್ರ ಭಾವನಗರ್, ಭಾವನಗರ್ ಹೊಂಟೇವಿ ಇವತ್ತು ಲೋಡ್ ಮಾಡ್ಕೊಂಡ. ಮತ್ತು ಇದು ನಮ್ಮ ಅಂಬಾರಿ ಮೂರನೇ ಲೋಡ್, ಇದು ಮೂರನೇ ಲೋಡ, ಫಸ್ಟ್ನೇ ಟ್ರಿಪ್ ಗುಜರಾತ್. ಓಕೆ ಫ್ರೆಂಡ್ಸ್, ಬರ್ರಿ ತೋರಿಸ್ತಾನ, ಬರ್ರಿ ಹೋಗೋಣ. ಕೊನೆಗೂ ಗುಜರಾತ್ಗೆ ಬಂದ್ವಿ. ತಾಡ್ಪಲ್ ತೆಗೆದ್ವಿ, ಖಾಲಿ ಮಾಡತ್ತಾರ ಗಾಡಿ ನೋಡ್ರಿ.
ಈಗ ಗಾಡಿ ಹೆಂಗ್ ಮಾಡ್ತಾ ಗೊತ್ತೈತಿನ, ಒಂದೊಂದ್ ಕಟ್ಟ ಹೋಗೋದು.
ಹ್ಞೂ ಖಾಲಿ ಮಾಡ್ಲತ್ತಾರ ಗೋಡೌನ್ದಾಗ.
ಇದು ಒಂಟಿ ಗಾಡಿ ರೀ, ಇದು ಗುಜರಾತ್ದಾಗ ಐತಿ.
ಒಂಟಿ ಗಾಡಿ.
ಮರುಭೂಮಿ ಮರುಭೂಮಿಯ ತಟ ಅನ್ಕೋಬೇಡ್ರಿ, ಇದು ಒಂಥರ ಮರುಭೂಮಿ ಅಂತ ಅನ್ಕೋರಿ. ಸೀದಾ ಅದ ರಾಜಕೋಟ ಹೋರಿ. ಯಾವ ಮಗ ಗುಜರಾತ್ ಅಂತ ದೊಡ್ಡ ಸಿಟಿ ಮರುಭೂಮಿ ಅಂತ ಅನ್ಕೋರಿ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಉಪ್ಪಿನ ಮರುಭೂಮಿ ಏನದು?
ಮತ್ತು ಮುಂದಿನ ಲೋಡ್ ಎಲ್ಲಿ ಮಾಡ್ತೀನಿ ಅಂತೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ.
ರಾಜ್ಪೂತ್ ಜಯನಗರ್ ಜಾಮ್ನಗರ್.
ಬಾಯ್.